ಈಗ ನೋಡ್ರಿ ಮನೆ ಶಿಫ್ಟ್ ಮಾಡಾಕತ್ತಿದ್ವಿ, ಗಾಡಿ ಸ ಹಾಕೊಂಡು ಬಂದ್ರು ಸಾಮಾನನ್ನ. ಮೇಲೆ ಹಿಡ್ಕಂದ ಅದನ್ನು.
ಊಟ ಅಂದ್ರೆ
ಹಾಂ ಹೌದು, ಫಸ್ಟ್ ನಾಷ್ಟ. ಸ್ಲೋ ಸ್ಲೋ ಮಾಡ.
ಟೈಟ್ ಆಗಮಟ್ಟ ಜಗ್ಗು. ಹ್ಞೂ, ಜಗ್ಗು ಜಗ್ಗು ಇನ್ನೊಟ್ಟು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ನಿನ್ನೆ ಎಲ್ಲಿ ಮುಗ್ದಿತ್ತು ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಇವತ್ತಿನ ಲಾಗು ಏನೆಲ್ಲ ಆಯಿತು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿನ್ನೆ ಇಲ್ಲಿಗೆ ಆಯರಿ ಮಾಡೋದು ಎಲ್ಲ ಮುಗೀತ್ರಿ. ಆಮೇಲೆ ಇಲ್ಲಿ ಅಡುಗೆ ಅಂತೂ ಸಿಕ್ಕಾಪಟ್ಟೆ ಉಳೀತ್ರಿ, ಜಾಸ್ತಿ ಮಾಡಿಬಿಟ್ಟಿದ್ರು. ಅಷ್ಟು ಜನ ಏನು ಊಟ ಮಾಡಲಿಲ್ಲ. ಇನ್ನು ರಾತ್ರಿ ಒಂದು ಒಂದು ಟ್ರಿಪ್ ಎರಡು ಟ್ರಿಪ್ ಹಿಂಗತೆ ಜನ ಮಂದಿ ಒಂದಿಷ್ಟು ಮಂದಿ ಊಟ ಮಾಡಿಸಿದ್ರೆ ಖಾಲಿ ಆಗ್ತಿತ್ತೇನೋ. ಆದ್ರೆ ಸಂಜೆ ಏನತ್ಲೆ, ಸಂಜೆ ಅಲ್ರಿ, ಏಳು ಗಂಟೆ, ಹಾಂ ಏಳು ಗಂಟೆ ಆಯಿತು, ಮಳೆ ಚಾಲುವಾಗಿ ಬಿಡ್ತು. ಇಲ್ಲಿ ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಡುಗೆ ಉಳಿದಿತ್ತು, ಭಾಳ ವೇಸ್ಟ್ ಆಯಿತು. ಅದೊಂದು ಬೇಜಾರಾಯ್ತು. ಸ್ವಲ್ಪ ಒಂದಿಷ್ಟು ಜನ ಹಂಗೆ ರೀ, ಸ್ವಲ್ಪ ಜಾಸ್ತಿ ಜನ ಸೇರಿದಾಗ ಒಬ್ರದ್ದು ಮಾತು ನಡೆಯೋದಿಲ್ಲ, ಏ ಅವರು ಅಷ್ಟು ಹೇಳಿದ್ರು ಇವ್ರು ಇಷ್ಟು ಹೇಳಿದ್ರು ಅಂತೇಳಿ ಆಗ್ಬಿಡ್ತೈತೆ ಅದು. ಏ ಇಲ್ಲ ಸಾಲಲ್ಲ, ಜಾಸ್ತಿ ಹಾಕ್ರಿ ಜಾಸ್ತಿ ಹಾಕ್ರಿ ಅಂತ ಒಂದಿಷ್ಟು ಮಂದಿ ಒಂದಿಷ್ಟು ಮಂದಿ ಕಡಿಮೆ ಅಂತ ಹಂಗೆ ಹಂಗೆ ಹಿಂಗೆ ಅಂದ್ಕೊಂಡು ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಅಡುಗೆ ಮಾಡಿಸಿ ಭಾಳ ವೇಸ್ಟನ ಆಗಿದ್ದು ಜಾಸ್ತಿ. ಹಾಗಾಗಿ ಅದೇನು ಮಾಡೋದಂತ ನೋಡಿದ್ವಿ ರೀ. ಸ್ವಲ್ಪ ಅಕ್ಕಪಕ್ಕ ಹಂಗೆಲ್ಲ ಇರೋರಿಗೆ ಸ್ವಲ್ಪ ಕೊಟ್ವಿ. ಕೊಟ್ಟರು ಕೂಡ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ಹಾಕಿ ಫುಲ್ ಹಾಕ್ಬಿಟ್ಟಾರ. ಹಾಗಾಗಿ ಅದು ಸರಿಲೇ ಇಲ್ಲ ಅಡುಗೆ. ಎಷ್ಟು ಹಾಕೊಂಡಾರ ಅನ್ನ ಸಾರು ಪಲ್ಯ ಎಲ್ಲ ಉಳ್ದಿತ್ತು, ಹುಗ್ಗಿ ಎಲ್ಲನೂ. ಇದು ನಡು ನಡುವೆ ಒಂದೊಂದು ಶಾರ್ಟ್ ವಿಡಿಯೋ ಎಲ್ಲ ಮಿಕ್ಸ್ ಆಗ್ಯಾವ ರೀ, ಏನೋ ಅನ್ಕೋಬೇಡ್ರಿ. ಒಂದು ಇದೊಂದು ಸರಿ ಎಲ್ಲ ಇರುತ್ತಲ್ಲ, ಕ್ಲಿಪ್ಪಿಂಗ್ ಹಾಕೊಂಬಿಡೋಣ ಎಲ್ಲರೂ ಇದ್ದಿದ್ದು ಅಂತೇಳಿ ಅದನ್ನ ಆ್ಯಡ್ ಮಾಡ್ಕೊಂಡೀನಿ ಅಷ್ಟೇ ರೀ. ಹಂಗೆ ಅದು ಇಷ್ಟ ಆಯಿತು. ಯಾರೂ ಇರಲಿಲ್ಲ, ಎಲ್ಲರೂ ಅವಸರ ಅವಸರ ಇದ್ದರೆಲ್ಲರೂ ಅಡ್ಬಿಗರೆಲ್ಲರೂ ಹೋದ್ರಿ, ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋದರು. ಆಮೇಲೆ ನಮ್ಮ ಚಿಕ್ಕಮ್ಮರು ಬಂದಿದ್ದರು, ಅವರೂ ಹೋದರು. ಆಮೇಲೆ ನಮ್ಮ ಚೈತ್ರ ಫಸ್ಟ್ ಹೋದ್ಲು, ಆಕೆಯಿಂದ ನೆಕ್ಸ್ಟ್ ನಮ್ಮ ಚಿಕ್ಕಮ್ಮರು ಎಲ್ಲರೂ ಹೋದರು. ಆಮೇಲೆ ಮಾಮರು ಇವರೆಲ್ಲ ಹೋದರು. ಉಳ್ದಿದ್ದು ಮಾತ್ರ ನಾವು ಜನ ಅಕ್ಕ ತಂಗಿಯರು, ಆಮೇಲೆ ಅವರಷ್ಟೇ ರೀ. ನಮ್ಮ ಯಜಮಾನ್ರು ಮತ್ತು ನಮ್ಮ ತಂಗಿ ಯಜಮಾನ್ರು ಇಷ್ಟೇ ಉಳ್ಕೊಂಡಿರೋದು. ಮಿಕ್ಕಿದವ್ರು ಬಂದವರು ಎಲ್ಲರೂ ಹೋದರು.
ಓಪನಿಂಗ್ ಎಲ್ಲ ಮುಗೀತ್ರಿ. ಮಳೆ ನೋಡ್ರಿ, ಮನಗಂಡ ಮಳೆ ಬಂದ್ ಬಿಡ್ತು ಮತ್ತೆ. ಮ್ಯಾಲೆ ಭಗವಂತ ಮುಚ್ಚಕ್ ಬಂದಿದ್ದೀರಿ. ಓಪನಿಂಗ್ ಮುಗಿಯಾಕ ಮಳೆ ಬರಾಕ ನೋಡ್ರಿ.
ಹೇಳಿದ್ನಲ್ಲ ಸ್ನೇಹಿತರೆ, ಏಳು ಗಂಟೆ ಏನಕ್ಕೆ ಸೌಂಡೇ ಇಲ್ದನ ದೊಡ್ಡ ಮಳೆನ ಚಾಲು ಆಗಿಬಿಡ್ತು. ಅದು ಏನಾಯ್ತಂದ್ರೆ ನಾವು ನಾವು ಅಂದ್ಕೊಂಡಿದ್ದು ಎಲ್ಲರೂ ಇದ್ದಾಗ ಬೇಗ ಬೇಗ ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಬಿಟ್ರೆ ಬೇಗ ಆಗ್ಬಿಡ್ತೈತಿ ಕೆಲಸ, ಮತ್ತು ಎಲ್ಲರೂ ನಾಳೆ ಊರಿಗೆ ನಾವು ಹೋಗ್ತೀನಿ ನಾವು ಹೋಗ್ತೀನಿ ಅಂತ ನಿಲ್ತೀವಿ, ಬೇಡ ಅಂತೇಳಿ ನಾವೆಲ್ಲರೂ ಸಂಜೆ ಕುತ್ಕೊಂಡು ಮಾತಾಡಿದ್ವಿ ಬೀಗರೆಲ್ಲ ಊರಿಗೆ ಹೋದ್ಮೇಲೆ. ಆದ್ರೆ ಅದು ಏನಾಯ್ತಂದ್ರೆ ಹ್ಞೂ ಅಂದ್ಕೊಂಡು ಆ ಕಡೆ ಮನೆಗೆ ಹೋದ್ವಿ. ಹೋಗಿ ಒಂದಷ್ಟು ಕೈಯಾಗ ಅರ್ಜೆಂಟ್ ಇರೋಂಥ ಸಾಮಾನು ತರ ತಂದ್ವಿ. ನಾನು ಈ ಕಡೆ ಬಂದೆ ತೊಗೊಂಡು, ಮಿಕ್ಕಿದವರೆಲ್ಲ ನಮ್ಮ ಅಕ್ಕ ನಮ್ಮವ್ವ ಅವರೆಲ್ಲ ಅದ ಮನ್ಯಾಗ ಉಳ್ಕೊಂಬಿಟ್ರು. ಅಷ್ಟೊತ್ತಿಗೆ ಮಳೆ ಆಗ್ಬಿಡ್ತು, ಅವ್ರು ಅಲ್ಲೇ ಉಳಿದ್ರು, ನಾವು ಈ ಕಡೆ ಆದ್ವಿ. ಬರೋಬ್ಬರಿ ಒಂದು ಎರಡು ತಾಸು ಜೋರಾಗಿ ಮಳೆನ ಹೊಡೀತು. ಹಾಗಾಗಿ ಯಾವುದೇ ರೀತಿ ಶಿಫ್ಟ್ ಮಾಡೋಕೆ ಆಗಲಿಲ್ಲ. ಆಮೇಲೆ ಕೇಳಿದ್ವಿ ಕೂಡ ನಾವು, ಅದು ಪೂಜೆ ತೆಗಿಯೋಕೆ ಬರಲ್ಲ ಅಂತ ಹೇಳಿದ್ರು ಅವ್ರು ಅವತ್ತು. ಹಂಗಾಗಿ ಮಾರನೇ ದಿವಸ ಇಡಬೇಕು ಅಂತ ಅಂದಿದ್ರು. ಏನು ಮಾಡೋದಂತ ಸುಮ್ಮ ಬಿಟ್ಟು ರೀ. ಬಿಟ್ಟು ರಾತ್ರಿ ಅದ್ರಾಗ ಮಲ್ಕೊಂಡ್ವಿ. ಮಳೆಗೆ ಸಿಕ್ಕಾಪಟ್ಟೆ ಅಷ್ಟು ಮನೆಯೆಲ್ಲ ಸೋರಾಕತ್ತೈತೆ, ನೋಡ್ತಿರ್ಬೋದು. ಮತ್ತೆ ಮತ್ತೆ ಪುಟ್ಟಿ ಇಟ್ಟಿವಿ. ಇದೊಂದು ಬೇಜಾರಾಯ್ತು, ಇಷ್ಟು ಚಂದ ಎಲ್ಲ ಬರೋಬ್ಬರಿಯಾಗಿ ಮನೆ ಮಾಡಿದರೆ ಯಾಕೆ ಇದು ಸೋರಾಕತ್ತೈತೆ ಒಂದು ಹೊಳಿಲೇ ಇಲ್ಲ ತಲೆಗೆ, ಅರ್ಥನೇ ಆಗಲಿಲ್ಲ. ಇಲ್ಲಿ ನೋಡ್ರಿ ಎಲ್ಲರೂ ಹಾಲು ಒಂದೇ ಬೆಚ್ಚಗಿದ್ದಿದ್ದು ಅಲ್ಲಷ್ಟೇ ಎಲ್ಲರೂ ಅಲ್ಲೇ ಕುತ್ಕೊಂಡಿದ್ವಿ. ಹಾಗೆ ಬೆಳಿಗ್ಗೆ ಚಹಾ ಅಂತ ನಿಂತರು. ಇದಲ್ಲೇ ಬೆಳಿಗ್ಗೆ ರೀ, ರಾತ್ರಿ ಎಲ್ಲ ಜಾಗ ಇಲ್ಲನ ಅದ್ರಾಗ ಇರೋ ಒಂದಿಷ್ಟು ಜಾಗದಾಗ ಅಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಮಲ್ಕೊಂಡಿದ್ವಿ ಅಷ್ಟ್ರೂ. ಅದು ಯಾಕೆ ಎಲ್ಲ ರೂಮ್ನ್ಯಾಗು ಮತ್ತು ಹಾಲ್ನ್ಯಾಗು, ಹಾಲ್ ಒಂದೇ ಬಿಟ್ಟು ಎರಡು ರೂಮು ಮತ್ತು ಕಿಚನ್ ಎರಡರಾಗೂ ಸೋರೈತೆ, ನೋಡ್ತಿರ್ಬೋದು ನೀವು. ಇಲ್ಲಿನ ಪುಟ್ಟಿ ಇಟ್ಟಿವಿ, ಅಷ್ಟು ನೀರು ನೀರು ಮನೆಯೆಲ್ಲ. ಅದು ಎದ್ರದ್ದು ಫಾಲ್ಟ್ ಅಂತ ನಮ್ಗೆ ಗೊತ್ತಾಗಿಲ್ಲ ರೀ. ಕರ್ಸಿ ಮಾಡಿಸ್ತೀವಿ ಅಂತೇಳಿ ಅಂದರು. ಈ ಥರ ಆಯ್ತು ನೋಡಿರಿ. ರಾತ್ರಿ ಹೆಂಗೆ ಕಳೆದ್ವಿ ಕಳೆದ್ವಿ ಒಟ್ಟಿನಲ್ಲಿ ಊಟ ಜಾಸ್ತಿ ಉಳ್ದಿತ್ತಲ್ಲ ರೀ, ಅದನ್ನೇ ಊಟ ಮಾಡಿಕೊಂಡು ಅಲ್ಲೇ ಮಲ್ಕೊಂಡಿದ್ವಿ. ಮುಂಜಾನೆ ಎಲ್ರಿಗೂ ದೊಡ್ಡ ದಬ್ರಿ ಒಳಗೆ ಹೊರಗಡೆ ಇತ್ತಲ್ಲ ರೀ ಸ್ಟವ್, ಅಲ್ಲಿ ಚಹಾ ಇಟ್ಟಿದ್ವಿ. ಆಮೇಲೆ ಆ ಕಡೆ ಮನೆಗೆ ಹೋಗಿ ಆ ಸ್ಟವ್ ತೊಗೊಂಡು ಬಂದು ಇಲ್ಲೇ ಚಹಾ ಮಾಡಿದ್ವಿ ಎಲ್ರಿಗೂ. ಹಾಗೆ ಸ್ನೇಹಿತರೆ, ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಅಂತ ನಮ್ಮವ್ವ. ನಾವು ಏನು ಅಂದ್ಕೊಂಡಿದ್ವಿ, ನಮ್ಮ ಅಕ್ಕ ಏನಂದರು, ಅನ್ನ ಭಾಳ ಉಳ್ದೈತಿ ಯಾಕೆ ವೇಸ್ಟ್ ಮಾಡೋದು, ಚಿತ್ರಾನ್ನ ಮಾಡಿಬಿಡೋಣ ಅಂಥೇಳಿ ಮಾಡಿದ್ವಿ ರೀ. ತರಕಾರಿನೂ ಜಾಸ್ತಿ ಇತ್ತು. ಆದ್ರೆ ಅದೇನಾಯ್ತಂದ್ರೆ ಅಂದ್ರೆ ಹೊಂಟಿತ್ತು ರೀ ಅನ್ನ ಎಲ್ಲ ಭಾಳ ಹಳ್ಸಾಕತ್ತಿತ್ತು. ಬ್ಯಾಡ ಬಿಡಪ್ಪ, ಮತ್ತು ಎಲ್ಲ ಸಣ್ಣ ಸಣ್ಣ ಮಕ್ಳು ಅದಾರ ಎಲ್ಲರೂ, ಮತ್ತು ಸ್ವಲ್ಪ ಬಂದವರು ಅದಾರ, ಬೀಗರು ಅದಾರ, ಯಾಕಂತೇಳಿ ನಮ್ಮವ್ವ ಬ್ಯಾಡ ಅಂದು ಉಪ್ಪಿಟ್ಟು ಮಾಡಿದ್ಲು ರೀ. ಬಿಸಿ ಬಿಸಿ ಉಪ್ಪಿಟ್ಟು ಮಾಡಾಕತ್ತಿದ್ಲು. ಹಾಗೆ ನಮ್ಮ ಸೈಡ್ ಫಂಕ್ಷನ್ ಅಂದ್ರೆ ಮಾಮೂಲಿ ಖರ್ಚು ಮರಿ ಹಚ್ಚಿಟ್ಟಿರ್ತೀವಲ್ಲ ರೀ, ಆ ಖರ್ಚು ಮರಿ ಇದ್ವು, ಅದು ಸೇವ್ ಅದೆಲ್ಲ ಇತ್ತು. ಮಂಡಕ್ಕಿ ಉಪ್ಪಿಟ್ಟು ಮಾಡ್ತೀನಿ ಅಂತೇಳಿ ಉಪ್ಪಿಟ್ಟು ಮಾಡಿದ್ಲು ನಮ್ಮವ್ವ. ಹಂಗೂ ಹಿಂಗೂ ಮಾಡಿ ಈ ಕಡೆ ಒಳಗಡೆ ಸ್ಟವ್ ಚಾಲು ಮಾಡ್ಕೊಂಡ್ವಿ. ಈ ಥರ ಐತೆ ನೋಡಿರಿ ನಮ್ಮದು ಗೃಹ ಪ್ರವೇಶ ಆದ ಮಾರನೇ ದಿನದ್ದು ಬೆಳಗಿನ ದಿನಚರಿ ಇದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಕ್ಯಾಮ್ರಾ ಬ್ಯಾಕ್ ನಾನು ಅದೀನಿ, ಮಿಕ್ದವ್ರೆಲ್ಲರೂ ಫ್ರಂಟ್ ಇದ್ದಾರೆ. ಬರ್ರಿ, ಎಲ್ಲರೂ ನಾಷ್ಟ ಮಾಡಾಕತ್ಯಾರ. ಇವತ್ತಿನ ಲಾಗು ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಇಲ್ಲಿ ನಾಷ್ಟಾದ ಕಾರ್ಯಕ್ರಮ ನಡೆದೈತ್ರಿ ಬೆಳಿಗ್ಗೆ. ಲಕ್ಷ್ಮಿನ ಇನ್ನೂ ಇಳಿಸಿಲ್ಲ. ಏನು ಹ್ಞೂ, ನಾನು ಊರಿಗೆ ಹೊಂಟೀನಿ. ಹಾಗಾಗಿ ಟೈಮು ಹತ್ತು ಗಂಟೆ ಆಯ್ತೇನ. ಸಾಮಾನು ಏನು ಏನೂ ಶಿಫ್ಟ್ ಇಲ್ಲ ರೀ. ಎದ್ದು ಇನ್ನೂ ನಾಷ್ಟ ಒಂದು ಹಾಕೊಳಕತ್ತೀವಿ. ಇಷ್ಟು ಜನ ಅದೀವಿ ರೀ ಸದ್ಯಕ್ಕೆ.
ಹೊಸ ಮನೆ ಮೊದಲನೇ ಊಟ ಅಂದ್ರೆ.
ಹಾಂ ಹೌದು, ಫಸ್ಟ್ ನಾಷ್ಟ. ಹ್ಞೂ ಹೋ ಮೇಲೆ ಕಾಂಕ್ರೀಟ್ ಆಯಿಂದ ಈಗ ಹೊಟ್ಟೆ ಕಾಂಕ್ರೀಟ್, ಎಣ್ಣೆ ಕಾಂಕ್ರೀಟ್.
ಏ ಬಸ್ ತಿನ್ನುವ ಅದ್ರ ಮತ್ತೇನ್ ತರ್ತೀನಿ.
ತಾ ತಿನ್ನಕ್ಕೆ ನೋಡಿ ಎಲ್ಲಾರು ಫೋನ್ ಆಗ್ತೈತಿ.
ಯಾಕೆ ಪ್ರೀತಮ್ ಪ್ರೈವೇಟ್ ದಾರ ತಾಟ್ ಆಯ್ತದಲ್ಲ.
ಮಂದಿ ಅದಾರಲ್ಲ, ದೈವದಾಗ ಉಂತಾರ ಅವರು, ದೈವ ಇದ್ರ ಉಂತಾರ.
ಹಾಂ.
ಮಣ್ಣು ಹಾಕ್ಲಿ ಮಂಡಕ್ಕಿ ನಿಂಗೆ? ಮಂಡಕ್ಕಿ.
ಅಲ್ಲೇ ಇನ್ನೊಂದು ಸರಿಗೆ ನೋಡೋದು.
ಓಪ ಏನಪ್ಪ? ಹಾಂ, ನೀರು ನಿಂತೈತಿ.
ತಾಟ್ಪತ್ರೆ ಹೋದಾಗ ಮ್ಯಾಗ ಮಕ್ಕಂಡ್ರೆ ಇದು ತಾಟು ತಾಡ್ಪತ್ರೆ ನೀರು ನಿಂತು ಬಿಟ್ಟೈತಿ. ಈಗ ಹೋಗಿ ತಾಡ್ಪತ್ರೆ ಎತ್ತಿದ್ರೆ ಇಷ್ಟು ಬರ್ತದ ನೀರು ಬಂದು.
ಈಗ ನೋಡ್ರಿ ಮನೆ ಶಿಫ್ಟ್ ಮಾಡಾಕತ್ತಿದ್ವಿ. ಗಾಡಿ ಸ ಹಾಕೊಂಡು ಬಂದ್ರು ಸಾಮಾನನ ಅಷ್ಟು ಶಿಫ್ಟ್ ಮಾಡ್ತೀವಿ.
ಗೋಡನ್ ನೋಡ್ಕೊಂಡು
ಹ್ಞೂ
ಬಾಟ್ಲಿ ಮುಟ್ಲಿ ಸೋಪ್ ಇರ್ತಾವೆ, ಅವ ತುಂಬ ತುಂಬಿದ್ದೆ ನಾನು.
ಯಾವ ಇಟ್ಟಿಲ್ಲ ಹಂಗಾಡ್ಕೊಂಡಿದ್ದ ಹೊಡಿ.
ನೀ ನೀನು ಇಟ್ಕೊಟ್ಟೇಲಿ ಇಲ್ಲ ತೊಗೊಂಬ.
ಇರ್ಲಿ ಬಿಡ.
ನೆಲ ಮೇಲೆ ಇಡು ಬಾ.
ಇಲ್ಲ ತೋದರಿ ಮಾಡಿ ವರ್ಷಕ್ಕೆ ಬರ್ತೈತಿ. ಖಾಲಿ ಪಿಲಿ ಭಾಳ ಹೋತ.
ಹಿಂದಕ್ಕೆ ತೆಗಿ ಯಾಕ ಅಲ್ಲಿ ಹಿಂದಕ್ಕೆ ತೆಗಿ.
ಹಾಂ ಹ್ಞೂ
ಹಾಲಿನ ಕ್ಯಾನ್ ಇಲ್ಲ, ಸಪ್ರೇಟ್ ಇಲ್ಲ ಅವ.
ಖಾಲಿ ಪಿಲಿ ಅವು ಈಗ ಬ್ಯಾಗ್ ಅವು.
ಖಾಲಿ ಪಿಲಿ ಭಾಳ.
ಹ್ಞೂ ಅದಕ್ಕೆ ಇಲ್ಲೇ ನೋಡಿ ಬೇಕು ಬೇಕಾದ್ರೆ ಇಟ್ಕೊಂಡು ಬೇಡ ಚೆಲ್ಲಕ್ಕೆ ಬರ್ತೈತಿ.
ಆತ ಗಿಡ ಹೋಗು ಅನ್ನೋ.
ಈಚೆ ಕಡೆ ತಂದು ಇಡ್ಬರ್ಲಿ ಅವನ್ನ. ಬಾ ಹಿಡ್ಕೊ ಬಾ ಮತ್ತು ನೀನು ನಂಗೆ ತಕೊಳಕ್ಕೆ ಬರಲ್ಲ ಬಾ.
ಅಲ್ಲಿಡಿ ಗಾಡಿ ಇಡಿ.
ಹಿಡ್ಕೋ
ಬೇವು ಎದಕ್ ಬೇಕು ಬೇವು?
ಬ್ಯಾಗ್ಲವ ಅಲ್ಲಿಡ.
ಇಲ್ಲ, ಅಲ್ಲಿ ಹೋಗಿಲ್ಲ ಸಂಜೆಗೆ ಒಂದಂತವು ಅಲ್ಲಿ ಸ್ಟೆಪ್ ಕಡೆ.
ಅದನ್ನ ಮಾಡಾಕ ನೀವು ಅತ್ತಾಗ ಹೋಗಿ ಹೇಳ್ತೀನಿ.
ಅಯ್ಯೋ, ಪ್ರತಾಪ್ ಒಂದು ಬ್ಯಾಗ್ ಇದೆ. ಏ, ಪ್ರತಾಪ್.
ಒಳಗಿಡ್ಬೇಕು ಒಣ ಬೆಲ್ಲ ಇಲ್ಲ.
ನೀರು ಬಡಿದ್ರೆ ನೆಲದ ಒಳಗೆ ಇಟ್ಬಿಡಿ.
ಕಿಟಕಿ ಸರ್ಲೆ
ಸೈಡ್ ನಿಂತು ವಿಡಿಯೋ ಮಾಡಲಿ.
ಸೈಡ್ ಇಲ್ಲ. ಅಲ್ಲಿ ಹೋಗಿ ಗಾಡಿ ಒಮ್ಮೆ ಹಿಡಿಯೋದು ಹೋಗು.
ಇಲ್ಲ ನಮ್ಮ ಜೀವನ ಔಷಧ ಕರೆಂಟ್.
ಫ್ರಿಜ್ ಚಲೋ.
ಹ್ಞೂ ಫ್ರಿಜ್ ಇದೆ.
ಎಲ್ಪನ್ ಮಗನ, ಶಿಪ್ ಮಗನ, ಚಾ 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 ಕಾಲ್ ತಗೋ.
ಏನ್ ತಡ ತಡ ಅನ್ನಕ ಏ ಹುಡ್ರು ಒಳಗಿಟ್ರು.
ಸರಿ ಬೇ, ಹತ್ತು ಮ್ಯಾಕ ನಿಂದ ಸೈಡ್ ನಿಂದ್ರನ್ ಇಲ್ಲಿ ತೋಲಿ ಅದನ್ನ ತೋರೋನು
ಈ ಕಾಲು ನೋವುದ ಬಿಡ ಅದಕ್ಕೆ.
ಒಳಗಿಟ್ರು ಅವ್ನು ಕೊಡ್ತೀನಿ ನನ್ ಬೇಕಾ ನೀನು ಕೊಡ್ತೀನಿ ಅಂತ.
ಬಿಡು.
ಚೀಲ ಹೋಗಿ ಅಲ್ಲೇ ಹೋಗಿ ಹೋಗ್ಯಾವ ಏನೇನತ್ತ ಎಲ್ಲ ನೋಡ್ತೀನಿ.
ಹೊರಗಿಟ್ಟು ಬಾಯಪ್ಪ ಅವನು.
ಅದು
ತೋ ಇಡು.
ತಂಬ ತಂಬ.
ಈ ಚೀಲ
ಸಾಕು ಬಿಡಿ, ನಮ್ಗೆ ಒಂದು ನಿಮಿಷ ಇಲ್ಲ, ಸಾಕು, ಬಾಯ್ ಬೇಡ.
ಬರುತ್ತೆ ನೀರು.
ಹಾಗೆ ಸ್ನೇಹಿತರೆ, ಮತ್ತೆ ಸ್ವಲ್ಪ ಹೊತ್ತಾಯ್ತು ನಾಷ್ಟ ಎಲ್ಲ ಮಾಡಿ ಆದಮೇಲೆ ಅಡ್ಗೆ ಸಾಮಾನು ತೊಗೊಂಬಂದಿದ್ವಲ್ಲ ರೀ, ಅವು ದೇವಸ್ಥಾನದ್ದು ತೊಗೊಂಬಂದಿದ್ವಿ, ದುರ್ಗಮ್ಮನ ಗುಡಿವು. ಅವೆಲ್ಲನೂ ಸ್ವಚ್ಛ ಮಾಡಿ ಗಾಡಿಗೆ ಹಾಕಿ ದೇವಸ್ಥಾನಕ್ಕೆ ಇಟ್ಟು ಬರೋಕೆ ಹೊಂಟಿದ್ರು. ಇವರು ನಮ್ಮ ದೊಡ್ಡ ಮಾಮ ರೀ, ಅಂದ್ರೆ ನಮ್ಮ ದೊಡ್ಡ ತಮ್ಮ ಸೋದರ ಮಾವ. ನಮ್ಮ ಅಕ್ಕನ ಕೊಟ್ಟೈತಲ್ಲ ರೀ, ಅವರು ಸಣ್ಣವ್ರು, ಸಣ್ಣ ಸೋದರ ಮಾವ, ಇವರು ದೊಡ್ಡವರು. ಇವರು ಉಳ್ಕೊಂಡ್ರು. ನಮ್ಮ ಸಣ್ಣ ಸೋದರ ಮಾವ ಅವತ್ತು ಪೂಜೆ ಆದ ಕೂಡಲೇ ಹೋದ್ರು ಅವ್ರು ಊರಿಗೆ. ಯಾಕಂದ್ರೆ ಅವರು ಎರಡು ಮೂರು ದಿನ ಮುಂಚೆ ಬಂದಿದ್ದರು, ಬೇಗ ಹೋಗಿದ್ದರು. ಇವರು ಉಳ್ದೋರೆಲ್ಲ ಸೇರಿ ನಮ್ಮ ತಮ್ಮ, ನಮ್ಮ ಸೋದರ ಮಾವ, ನಮ್ಮಪ್ಪ ಮತ್ತು ಉಳ್ದೋರೆಲ್ಲ ಸೇರಿ ಅವನ್ನೆಲ್ಲ ಸಾಮಾನೆಲ್ಲ ಹಾಕಿ ಕಳ್ಸಾಕತ್ತಿದ್ರು. ಯಾಕಂದ್ರೆ ದೊಡ್ಡ ದೊಡ್ಡ ಇರ್ತಾವಲ್ಲ ರೀ ಹಿಂಗತ್ತೆ ದೈವದ ಅಡುಗೆ ಮಾಡಿದಾಗ, ಮತ್ತು ಅವು ಸ್ಟವ್ ಗಿವ್ ಎಲ್ಲನೂ ಕರೆಕ್ಟಾಗಿ ಹೆಂಗೆ ತಂದಿರ್ತೇವೆ ಆ ರೀತಿ ನೀಟಾಗಿ ವಾಪಸ್ ಅಲ್ಲಿ ಹೋಗಿ ಇಟ್ಟು ಬರೋದು ಇವ್ರದ್ದು ಜವಾಬ್ದಾರಿ ಆಗಿರ್ತೈತಿ. ಅದೆಲ್ಲ ಮಾಡಾಕತ್ತಿದ್ರು. ಇದಾದ ನೆಕ್ಸ್ಟು ನಾವೇನು ನಾನೇನು ಅಂದ್ಕೊಂಡೆ, ಇವತ್ತು ನಾವು ಊರಿಗೆ ಹೋಗೋದು ಅಂತೇಳಿ. ಯಜಮಾನ್ರು ಇವತ್ತೆಲ್ಲ ಬೆಳಗ್ಗೆ ಏಳತ್ಲೆ ನನ್ನ ಜೊತೆ ಜಗಳ ಮಾಡಾಕತ್ತಿದ್ರು, ಇವತ್ತು ಹೋಗಬೇಕು ಊರಿಗೆ ಅಂತೇಳಿ. ನಾನು ನೀವೆಲ್ಲ ಅಂದ್ಕೊಂಡ್ರಿ ನಾನು ಅಲ್ಲೇ ಇದ್ದೀನಿ ಅಂತೇಳಿ. ಇಲ್ಲ, ನಾನು ನಮ್ಮ ಗೃಹ ಪ್ರವೇಶ ಇದ್ದಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ರೀ, ಎಂಟನೇ ತಾರೀಕಿಗೆ ಇದ್ದಿದ್ದು. ನಾ ಮಾರನೇ ದಿವಸ ಬಂದೀನಿ, ಒಂಬತ್ತನೇ ತಾರೀಕಿಗೆ ಬಂದೀನಿ ರೀ. ಇಲ್ಲ ಇಲ್ಲ, ಮಧ್ಯಾಹ್ನ ಅನ್ನತ್ಲೆ ನಾವು ಇಲ್ಲೇ ಇದ್ವಿ, ಅಲ್ಲೇ ಟ್ರೈನಾಗಿದ್ವಿ. ಅದಿಷ್ಟ ಆಯಿತು ಸ್ನೇಹಿತರೆ. ಹಾಗಾಗಿ ಹೊರಡ್ಬೇಕಂತೇಳಿ ಯಜಮಾನ್ರು ಹೇಳಿದರು, ಹ್ಞೂ ಅಂತಲೇ ಹೇಳಿದೆ. ಹಾಗಾಗಿ ಹೇಗೂ ಹುಣ್ಣಿಮೆ ಅಲ್ರಿ ಒಂಬತ್ತನೇ ತಾರೀಕು. ಹಾಗಾಗಿ ನಮ್ಮ ಮನು ಮತ್ತು ತನುಗ ಆದ್ಯನೇ ಇದ್ಲಲ್ಲೇ ರಾಖಿ ಕಟ್ಟಿಸಿ ಕಟ್ಟಿಸ್ಬಿಡೋಣ ಅಂತ ಹೇಳಿ ಈಗ ರಾಖಿ ಕಟ್ಟೋ ಪ್ರೋಗ್ರಾಮ್ ನಡೆಸಿ ನೋಡಿರಿ. ಆ್ಯಕ್ಚುಲಿ ನಾನು ಕಟ್ಟಬೇಕಿತ್ತು, ನಮ್ಮ ತಮ್ಮಗ ಕಟ್ಟಬೇಕು, ಆದ್ರೆ ಅವರೆಲ್ಲ ಇರ್ತಾರೆ, ಇನ್ನೊಂದು ಎರಡು ಮೂರು ಜನ ಇರ್ತಾರೆ ಉಳ್ದೋರು. ಆದ್ರೆ ನಮ್ಮದು ಕೆಲಸ ಐತೆ ಅಂತೇಳಿ ನಾನು ಹೊರಟು ಬಂದೆ. ಇಲ್ಲಿ ನಮ್ಮ ಮನು ತನು ಇಬ್ರಿಗೆ ಭಾರಿ ಅಂದ್ರೆ ಭಾರಿ ಖುಷಿ ರೀ ರಾಖಿ ಕಟ್ಸ್ಕೊಳೋದಂದ್ರೆ. ಹೋಗೋಕೆ ಮುಂಚೆ ಹೇಳಿದ್ರು ಅವರು ಹುಣ್ಣಿಮೆ ನೋಡಿಕೊಂಡು, ಮಮ್ಮಿ ಅದೇ ಬಂದಿರ್ತಾಳೆ ಅಲ್ಲೇ ರಾಖಿ ಕಟ್ಟಿಸ್ಕೊಂಬರಣ್ರಿ ಅಂತೇಳಿ. ಹಂಗಾಗಿ ಆಯ್ತು ಅಂತೇಳಿ ಆ ಉಳ್ದೋರಿಗೆ ಆಮೇಲೆ ಅವರು ಇನ್ನೂ ಜಳಕ ಸತಿಗಿಲ್ಲ ನೋಡಿರಿ, ನಿನ್ನೆ ಡ್ರೆಸ್ ಮೇಲೆ ಅದಾರ. ಏನು ಮಾಡಿದ್ರು ಮತ್ತು ಅವು ಮಳೆ ಆಯಿತು, ಬಟ್ಟೆನೂ ಒಗ್ದಿದ್ದಿಲ್ಲ, ಗದ್ದಲಾಗ ಎಲ್ಲ ಮೈಲಿಗೆ ಬಟ್ಟೆ ಇತ್ತು, ಬೇರೆ ಹಾಕೋಕೆ ನಾನು ತೊಗೊಂಡೋಗಿದ್ದಿಲ್ಲ. ಯಾಕಂದ್ರೆ ನನ್ಗೆ ಗ್ಯಾರಂಟಿ ಇತ್ತು ಮುಗಿಸ್ಕೊಂಡಿದ್ದೆ ಬರೋರ ನಾವು ಅಂತೇಳಿ. ಯಾವುದೇ ರೀತಿ ಎಕ್ಸ್ಟ್ರಾ ಡೈಲಿ ವೇರ್ ಒಯ್ದಿದ್ದೆ, ಮತ್ತು ಹೇಗೂ ಊರಿಗೆ ಬರಬೇಕಲ್ಲ, ಅದ್ರ ಮೇಲೆ ಹೆಂಗೆ ಕರ್ಕೊಂಬರೋದು ಅಂತೇಳಿ. ಅದು ಜಳಕ ಮಾಡೋಕೆ ಅಲ್ಲಿ ಬಿಸಿನೀರು ಅದು ಇದು ವ್ಯವಸ್ಥೆಯೂ ಸರಿ ಇರಲಿಲ್ಲಲ್ರಿ, ಎಲ್ಲಿದ್ದು ಬಿಡು ಅಂತೇಳಿ ನಾನು ಏನು ಜಳಕನೇ ಮಾಡ್ಸೋಕೆ ಹೋಗಲಿಲ್ಲ. ಹೋಗ್ಲಿ ಬಿಡು ಮಕ್ಳು ಅವ್ರು ಏನು ಮಾಡಿರ್ತಾರೆ ಅಂತೇಳಿ ಹಾಗೆ ಫ್ರೆಶ್ ಅಪ್ ಮಾಡಿ ಅದೇ ಡ್ರೆಸ್ ಮೇಲೆ ನಿನ್ನೆ ಹಾಕ್ಕೊಂಡು ಹೊಸ ಡ್ರೆಸ್, ಅವ್ರ ಅಜ್ಜಿ ತಂದ ಡ್ರೆಸ್ ರೀ ಅವೆಲ್ಲ, ಅದ್ರ ಮೇಲೇ ರಾಖಿ ಕಟ್ಟಿಸಿದೆ. ಇದು ದೊಡ್ಡವರು ಈ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕಿಂತ ಚಿಕ್ಕ ಚಿಕ್ಕ ಮಕ್ಳು ಮಾಡ್ತಾರಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತೆ ಅದು ನೋಡೋಕೆ. ಅದ್ರಾಗ ನಮ್ಮ ಮನ್ಯಾಗ ಏನಂದ್ರೆ ಅಷ್ಟು ಗಂಡು ಹುಡುಗರೇ ರೀ ಇರೋದು. ಏಳು ಮಂದಿ ಮೊಮ್ಮಕ್ಳೊಳಗೆ ಅದ್ರೊಳಗೆ ಆರು ಹುಡುಗರ ರೀ, ಇವಳೊಬ್ಳೆ ಹುಡುಗಿ ಇರೋದು. ಹಾಗಾಗಿ ಅಷ್ಟ್ರಿಗೆ ಈಕಿನ ಕಟ್ಟೋದು ರಾಖಿನ.
ಕಟ್ಸಿದ್ವಿ ಲಾಸ್ಟ್ ಹ್ಞೂ ಹೋದ ವರ್ಷವೂ ಇಲ್ಲೇ ಬಂದಿಲ್ಲ ರೀ ರಾಖಿ ಕಟ್ಟೋಕೆ. ಈ ವರ್ಷ ಎಲ್ಲ ಅಲ್ಲೇ ಸೇರಿದ್ವಿ ಅಂತೇಳಿ ಕಟ್ಸಿದ್ವಿ. ಏನೋ ಒಂಥರ ಖುಷಿ, ಏನೋ ಒಂಥರ ಅಲ್ಲರಿ, ಒಟ್ಟಿನಲ್ಲಿ ಖುಷಿನೇ ಆ ರಕ್ಷಾಬಂಧನ ಮಕ್ಳ ಜೊತೆ ಮಕ್ಕಳು ಮಾಡೋದು ನೋಡೋಕೆ. ಹಾಗಾಗಿ ನಮ್ಮ ಆದ್ಯಾಗ ಆರತಿ ಹಿಡಿಯೋದು ಅದೇನೋ ಅಷ್ಟೊಂದು ಗೊತ್ತಾಗಲ್ಲ, ಸಣ್ಣಕ್ಕೆ ಅಲ್ರಿ. ಹಂಗಾಗಿ ನಾನೇ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡ್ಸಕತ್ತಿದ್ದೆ. ಆದ್ರೆ ರಾಖಿ ಮಾತ್ರ ಕಟ್ಟಿದ್ಲು ಇಬ್ರಿಗೂ. ಈ ಥರ ಐತೆ ನೋಡಿರಿ ರಕ್ಷಾಬಂಧನ. ಫಸ್ಟ್ ಆ ಮನೆಯೊಳಗೆ ಫಸ್ಟ್ ಕಾರ್ಯಕ್ರಮ ಇದು ಹೊಸ ಮನೆಗೆ ಹೋದ್ಮೇಲೆ. ಒಂಥರ ಖುಷಿ ಅನ್ನಿಸ್ತು. ಇವರಿಂದ ಚಾಲು ಆಯ್ತು ಅಲ್ಲಿ ಒಂದು ಏನೋ ಒಂದು ಹೊಸದು ಏನದು ಫಂಕ್ಷನ್ ಅಂತೇಳಿ. ಫಸ್ಟ್ನೇ ಹಬ್ಬ ಅಂತಲೇ ಹೇಳ್ಬೋದು ರೀ. ಫಂಕ್ಷನ್ ಅನ್ನೋಕ್ಕಿಂತ ಹಬ್ಬ, ರಕ್ಷಾಬಂಧನ ಮೊದಲನೇ ಹಬ್ಬ ಇವರಿಂದನೇ ಚಾಲು. ಹಾಗೆ ನಾನು ನಮ್ಮ ತಮ್ಮಗೆ ರಾಖಿ ಕಟ್ಟಬೇಕಿತ್ತು, ಯಜಮಾನ್ರಿಗೆ ಹೇಳಿದ್ದೆ. ಆಗ ನಾನು ಕಟ್ಟೇ ಬರ್ತೀನಿ, ವರ್ಷಕ್ಕೊಂದಿಂದೆಲ್ಲ ಹುಣ್ಣಿಮೆ ದಿವಸ ಹೋಗೋದು, ಕಟ್ಟದೆ ಹೆಂಗೆ ಹೋಗಲಿ ಅಂತೇಳಿ. ಆಯ್ತು ಅಂತೇಳಿ ಅವರು ತೊಗೊಂಡು ಬಂದು ಕೊಟ್ಟಿದ್ದರು. ಇವ್ರಿಗೂ ಕೂಡ ಅವರೇ ತೊಗೊಂಬಂದಿದ್ರು. ನಮ್ದು ಈ ವಿಪರ್ಯಾಸ ಅಂದರೆ ಹಿಂಗೆ ನೋಡಿರಿ. ಯಾಕಂದ್ರೆ ನಮ್ಗೆ ಅವರು ಇನ್ನೂ ಅಂಗಡಿ ಒಳಗೆ ಇರಲಿಲ್ಲ ರೀ. ಮತ್ತು ನಮ್ದು ಅರ್ಜೆಂಟ್ ಇತ್ತಲ್ಲ ಬರೋದು, ಹಾಗಾಗಿ ಇರ್ಲಿ ತಗೋ ನಾನೇ ತೊಗೊಂಬಂದು ತರ್ತೀನಿ ಅಂತ ಹೇಳಿ, ಹೇಗೂ ನಮ್ಮ ತಮ್ಮಗೆ ನಾನು ತರಿಸ್ಬೇಕಿತ್ತಲ್ಲ ನಮ್ಮ ತಮ್ಮ ಕಟ್ಟೋಕೆ ಹೇಳಿದ್ದೆ ನಾ ಇವ್ರಿಗೆ. ಆಯ್ತು ತಗೋ ಅವ್ರಿಗೆ ತನ್ನ ಮನೆಗೂ ನಾನೇ ತರ್ತೀನಿ, ಅದೇ ಕಟ್ಟಲಿ ಅಂತೇಳಿ ಹೋಗಿ ಅವರಿಬ್ಬರಿಗೆ ಮತ್ತು ನಮ್ಮ ತಮ್ಮಗೂ ಇನ್ನೊಂದಿಷ್ಟು ಹುಡ್ರಿಗೆಲ್ಲ ಸೇರಿ ಅವರೇ ರಾಖಿ ತಂದು ಕೊಟ್ಟರು. ಮನೆಯೊಳಗೆ ಆರತಿ ಅಂತ ರೆಡಿನೇ ಐತಲ್ರಿ, ಇನ್ನೂ ಪೂಜೆ ಇಳಿಸಿಲ್ಲ. ನೀವು ನೋಡ್ತಿರ್ಬೋದು ಹಿಂದೆ ಹಂಗೆ ಐತೆಲ್ಲ, ಹೋಮ ಕುಂಡ ಹಂಗೆ ಐತಿ, ಲಕ್ಷ್ಮಿ ಎಲ್ಲ ಹಂಗೆ ಐತಿ. ಇವತ್ತು ಸಂಜೆ ಇಳಿಸ್ತಾರೆ ಏನ್ರಿ. ಒಟ್ಟಿನಲ್ಲಿ ಈ ಥರ ಆಯ್ತು. ಮನೆಯೊಳಗೆ ಅದಕ್ಕೆ ರೀ ಸಮನಾಗಿರ್ಬೇಕು ಗಂಡು ಹೆಣ್ಣು ಅಂದ್ರೆ ಏನೋ ಒಂದು ಕೊರತೆ ಅಂತ ಅನ್ಸೋದಿಲ್ಲ. ಇಂಥದ್ದು ಇದ್ದಾಗ ಅಷ್ಟೇ ರೀ ಆ ಥರ ಅನ್ಸುತ್ತೆ, ಬಿಟ್ಟರೆ ಬೇರೆ ಟೈಮ್ನಾಗ ಅದು ಅದು ಯಾವುದೇ ರೀತಿಯಾಗಿ ಕೊರತೆ ಅಂತ ಏನೂ ಅನ್ಸೋದಿಲ್ಲ ನನಗೆ. ಯಾಕಂದರೆ ಎಲ್ಲ ರೀತಿ ಎಲ್ಲ ಮಕ್ಕಳು ಒಂದೇ, ಹೆಣ್ಣೋ ಗಂಡೋ ಸಮನಾಗಿ ಕಾಣ್ಬೇಕಷ್ಟೆ. ಅದು ರಕ್ಷಾಬಂಧನ ಇದ್ದಾಗ ಅನಿಸ್ತೈತಿ, ಒಂದು ಹೆಣ್ಣು ಹುಡುಗಿ ಇರಬೇಕಿತ್ತಲ್ಲ ಮನ್ಯಾಗ ಅಂತ ಅನ್ನಿಸ್ತೈತಿ. ಏನು ಮಾಡೋದ್ರಿ, ಎಲ್ಲನ ಅವ್ರವ್ರ ಹಣೆ ಬರಹ ಅದು. ಯಾರು ದೇವ್ರು ಯಾರಿಗೆ ಏನು ಕೊಡ್ತಾನೆ ದೇವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಇಲ್ಲಿ ಆರತಿ ಎಲ್ಲ ಮಾಡಿ ಅಕ್ಷತೆ ಹಾಕಿದ್ಲು ರಾಖಿ ಕಟ್ಟಿಂದ. ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಆಮೇಲೆ ಸೀರೆ ತೊಗೊಳೋ ವಿಷಯವಾಗಿ ನೀವೆಲ್ಲ ಏನು ಅಂದ್ಕೊಂಡ್ರೆ ಅಲ್ಲೇ ಇದೀನಿ ಅಂತ ಅಂದ್ಕೊಂಡ್ರಿ. ಅದನ್ನ ಹೇಳಿದ್ನ ಆಗಲೇ ಬಂದು ನಾನು ಮೊನ್ನೆ ದಿವಸ ಬಂದೀನಿ. ನೀವು ಈಸಿಯಾಗಿ ಸೀರೆ ಎಲ್ಲ ಬುಕ್ ಮಾಡ್ಕೋಬೋದು, ನಾವು ಕಳಿಸ್ತೀವಿ. ಅದೇ ಮೊನ್ನೆ ಪೋಸ್ಟ್ನ ಪೋಸ್ಟಿಂದು ನೆಟ್ವರ್ಕ್ ಇಶ್ಯೂಯಿಂದ ಸ್ವಲ್ಪ ತಡ ಆಗೈತಿ ಈ ಥರ ಹಳ್ಳಿಯವರಿಗೆಲ್ಲ ಆರ್ಡ್ರು. ಮಿಕ್ಕಿದವ್ರಿಗೆ ಕೊರಿಯರ್ ಅಂತೂ ಹಾಗೆ ಮಾಡಿಬಿಡ್ತೀವಿ, ಟೂ ಡೇಸಲ್ಲಿ ಹೋಗಿ ತಲುಪೈತಿ. ತೊಂದರೆ ಆಗಿದ್ದು ಅವ್ರಿಗೆ ರೀ, ಹಳ್ಳಿಯಿಂದ ಆರ್ಡ್ರ್ ಮಾಡಿರ್ತಾರಲ್ಲ ಅವ್ರಿಗೆ ಅಷ್ಟೇ, ಮತ್ತೇನೂ ಇಲ್ಲ. ಈಗ ನೋಡ್ತಿರ್ಬೋದು ಅದೆಲ್ಲ ಮುಗೀತು, ಶಿಫ್ಟಿಂಗ್ ಕೆಲಸ ಚಾಲು. ಶಿಫ್ಟಿಂಗ್ ಕೆಲಸ ಅನ್ನೋಕ್ಕೇನು ಒಂದು ಗಾಡಿ ಮಾಡಿಬಿಟ್ರು. ಗಾಡಿ ಮಾಡಿಂದ ಆ ಕಡೆ ಮನೆಯೂ ಎಲ್ಲ ದೊಡ್ಡ ದೊಡ್ಡ ಸಾಮಾನು ಫಸ್ಟ್ ತೊಗೊಂಡು ಬಂದರು. ಇದು ಟ್ರಿಜುರಿ, ಸೋಫಾ, ಕಾಟ್ ಅದೇ ಒಂದು ತೊಗೊಂಬಂದರು. ಇದನ್ನೆಲ್ಲನ ಶಿಫ್ಟ್ ಮಾಡತ್ಲೆ ಇನ್ನೊಂದು ಏನಂದ್ರೆ, ನಮ್ಮ ಮನೆ ಮಾಡುವಾಗ ಯಾರಂದ್ರೆ ಯಾರೂ ಇರಲಿಲ್ಲ ರೀ. ನಾವು ಪ್ರತಿಯೊಂದನ್ನು ನಾವೇ ಇಬ್ಬರು ಹೊಡೆದಾಡ್ಕೊಂಡು ನಾವೇ ಮಾಡೀವಿ. ನಾವು ನಮ್ಮ ಸ್ವಂತ ಮನೆ ಶಿಫ್ಟಿಂಗ್ ಅಷ್ಟೇ ಅಲ್ಲ ರೀ, ನಾವು ಏಳೆಂಟು ವರ್ಷ ಜೀವನ ಮಾಡೀವಿ ಬಾಡಿಗೆ ಮನೆ ಒಳಗೆ. ವರ್ಷ ಒಂದೊಂದು ಮನೆ ಚೇಂಜ್ ಮಾಡೀವಿ ನಾವು. ಮತ್ತು ಅಂಥದ್ರೊಳಗೆ ಯಾವಾಗಾದರೂ ಇಷ್ಟ ರೀ, ಯಜಮಾನ್ರು ಒಬ್ಬರೇ ಪೇಚಾಡ್ಯಾರ. ಅದು ಮೇಲ್ಮೇಲೆ ಮನೆಗೆಲ್ಲ ಅದೀವಿ ನಾವು, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ಗೆಲ್ಲ ಇದ್ದೀವಿ.
ಭಾಳಷ್ಟು ಕಷ್ಟ ಆಗತ್ತೆ ಮನೆ ಶಿಫ್ಟ್ ಮಾಡೋದು ಮೇಲೆ ಮನೆ ಇದ್ದಾಗ. ಅಂಥದ್ರಲ್ಲಿ ಇವರಷ್ಟೇ ಎಲ್ಲ ಪೇಚಾಡ್ಕೊಂಡು ಮಾಡಿದರು. ಇದೆಲ್ಲ ಇದು ಹೆಚ್ಚಿಗೊಬ್ರು ಜನ ಇದ್ದರು ಒಂದು ಒಂಥರಾನ ಕಡಿಮೆನ ಅನ್ನಿಸ್ತೈತಿ ಅನ್ನೋ ಥರ ಆಡ್ತಾರೆ. ಹೆಚ್ಚಿಗೊಬ್ಬರು ಗಂಡಸರು, ಹೆಚ್ಚಿಗೊಬ್ರು ಹೆಣ್ಮಕ್ಳಿದ್ರು. ಆದರೆ ನಾವು ಇದೆಲ್ಲನೇ ಹೆಂಗೆ ಮಾಡ್ಕೊಂಬಂದ್ವಿ ನನಗೆ ವಿಚಿತ್ರ ಆಗುತ್ತೆ ರೀ, ಅವ್ರು ಮಾಡೋದಕ್ಕೆ ನಾವು ಇರೋದಕ್ಕೆ ನೋಡಿದ್ರೆ. ಒಟ್ಟಲ್ಲಿ ಚಾಲೂ ಆಯಿತು ಶಿಫ್ಟಿಂಗ್ ಕೆಲಸ. ತೊಗೊಂಡು ತೊಗೊಂಡು ಬರಾಕತ್ತಿದ್ರು ಒಂದಿಷ್ಟು ಜನ ಹೋಗಿ ಅಲ್ಲಿ ಹೆಣ್ಮಕ್ಳೆಲ್ಲ ಕಟ್ಟಿಕೊಟ್ರು, ಇವರೆಲ್ಲ ಹಾಕ್ಕೊಂಬಂದರು. ಇನ್ನೊಂದಿಬ್ಬರು ಇಲ್ಲಿ ನಮ್ಮ ಯಜಮಾನ್ರು ಮತ್ತು ನಮ್ಮ ಇನ್ನೊಬ್ಬ ಮಾಮ ಅವರೆಲ್ಲ ಸೇರಿ ಒಳಗಡೆ ಎತ್ತಿ ಶಿಫ್ಟ್ ಮಾಡಿ ಇಟ್ರು ನೋಡ್ರಿ. ಒಟ್ಟಲ್ಲಿ ಸಾಮಾನೆಲ್ಲ ಬಂದವು ಬಂದವು. ಇದ್ರೊಳಗೆ ಇನ್ನೂ ಇಲ್ಲೇನು ಅಡುಗೆ ಮನೆ ಕೆಲಸ ಸಾಮಾನುಗಳು ಇರ್ತಾವಲ್ಲ ರೀ, ಅವನ್ನೆಲ್ಲ ಹೆಂಗಸ್ರು ಮಾಡ್ಕೋತಾರೆ ಅಂತೇಳಿ ತಂದು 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 ಇಲ್ಲೇ ಕೆಳಗಿಟ್ಟಿದ್ರು. ಮಿಕ್ಕಿದ್ದು ದೊಡ್ಡ ದೊಡ್ಡದನ್ನೆಲ್ಲನ ಆಯಾ ಜಾಗಕ್ಕೆ ಹೇಳಿ ನಿಂತು ಹೇಳಿ ಶಿಫ್ಟ್ ಮಾಡಿಸಿದ್ವಿ. ಇಲ್ಲಿ ಒಲೆ ಮೇಲೆ ಅದು ಹುಗ್ಗಿ ಅದೆಲ್ಲ ಹಂಗೆ ಇತ್ತು ರೀ. ಅದನ್ನ ಏನಾದರೂ ಈ ಥರ ದನ ಕರ್ಕರ ಕೊಡ್ಬೇಕು ಅಂತೇಳಿ ಹಂಗೆ ಎತ್ತಿಟ್ಟಿದ್ರು. ಒಟ್ಟಿನಲ್ಲಿ ನಮ್ಮ ಮನೆ ಹೊಸ ಮನೆಗೆ ಶಿಫ್ಟ್ ಅಂತ ಆದ್ವಿ ನೋಡ್ರಿ ನಾವು. ಇಲ್ಲಿ ಟ್ರೆಸರಿ ಒಳ್ಳು ಕುಂತೈತಲ್ರಿ, ಅಲ್ಲಿ ಒಳಕಲ್ಲು ಅದು ಹಾಕೋ ಯೋಚನೆ ಇತ್ತು. ಆದ್ರೆ ಅದು ಕರೆಕ್ಟಾಗಿ ಜಾಗ ಟ್ರೆಸರಿಗೆ ಅಂತೇಳಿ ಬಿಡಿಸಿತ್ತು. ಹಾಗಾಗಿ ಅವ್ರು ಏನಂದ್ರು ಬೇರೆ ಕಡೆ ಹಾಕ್ಸೋಣ ಅಂತ. ಅದಕ್ಕೆ ದಿಕ್ಕು ನೋಡ್ಬೇಕಲ್ರಿ, ಒಳಕಲ್ಲು ಮತ್ತು ಬಿಸೆಕಲ್ಲು ದಿಕ್ಕು ನೋಡಿ ಹಾಕ್ಬೇಕಂತ, ಎಲ್ಲಿ ಬೇಕಲ್ಲಿ ಹಾಕಕ್ಕೆ ಆಗೋದಿಲ್ಲ ರೀ. ಹಾಗಾಗಿ ಅವರು ಹೇಳಿದ್ರು ಈ ಥರ ಹಾಕಿರಿ ಅಂತೇಳಿ. ಇನ್ನೂ ಹಾಕಿಲ್ಲ, ಅದನ್ನ ಹಾಕಿಸ್ಬೇಕು. ಹಾಗಾಗಿ ಆ ಕಡೆ ರೂಮ್ನಾಗ ಸೈಡ್ ಇಟ್ಟಿವಿ, ಇಲ್ಲೆಲ್ಲ ಮಕ್ಕಳು ಓಡಾಡ್ತಾರೆ ಅಂತೇಳಿ. ಅದು ಶಿಫ್ಟಿಂಗ್ ಎಲ್ಲ ಕೆಲಸ ಐತೆ. ನಮ್ಮ ತಮ್ಮ ಇನ್ನೂ ಬರೋಕೆ ತಯಾರಿದ್ದಿದ್ದಿಲ್ಲ, ಇರು ನಾಳೆ ಹೋಗುವಂತೆ ಅಂತಂದ. ನಮ್ಮ ಕೆ ಇವೆಲ್ಲ ಸೀರೆದು ಇದು ಅದು ಎಲ್ರಿಗೂ ಕಳ್ಸೋದಿತ್ತು, ಹಂಗಾಗಿ ನಾ ಇರಲಿಲ್ಲ. ಎಲ್ಲ ಆರ್ಡ್ರ್ ಹಾಕಿದ್ರಲ್ಲ ಅವರಿಗೆಲ್ಲ ಹಬ್ಬಕ್ಕೆ ಸೀರೆ ಕಳಿಸ್ಬೇಕಂತೇಳಿ ನಾವು ಹೊರಟು ಬರೋಕೆ ರೆಡಿಯಾಗಿದ್ದೆ. ಅದಕ್ಕೆ ಕರೆದು ಈಗ ನಾನು ಅವ್ನ್ಗೆ ರಾಖಿ ಕಟ್ಟಾಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ರಕ್ಷಾಬಂಧನ ನಾ ಫಸ್ಟ್ನೇ ಸರಿ ಅಲ್ಲ, ಫಸ್ಟ್ನೇಕ ನಾನು ಕಟ್ಟಿದೆ. ಅವರೆಲ್ಲ ಆಮೇಲೆ ಸಂಜೆ ಹಿಂಗತೆ ಕಟ್ಬೋದೇನೋ ಇರ್ತಾರಲ್ರಿ, ಅವ್ರ ನಿಧಾನಕ್ಕೆಲ್ಲ ಕಟ್ತಾರೆ. ಆದ್ರೆ ನಿಜ ಹೇಳ್ತೀನಿ ರೀ, ಎಲ್ಲರೂ ಬಂದಿದ್ರಲ್ಲ, ಇರ್ಬೇಕು ಒಂದು ಎರಡು ದಿನ ಅಂತ ಭಾಳ ಇಷ್ಟ ಇತ್ತು. ಆಮೇಲೆ ತನು ಮನೂ ಹಠ ಮಾಡಕತ್ತಿದ್ರು, ಬ್ಯಾಡ ಮಮ್ಮಿ ಇರೋಣ ಮಮ್ಮಿ, ಇವತ್ತು ಶನಿವಾರ ಮತ್ತು ನಾಳಿಂದ ರವಿವಾರ ಸಂಡೇ ಐತಿ, ಸೋಮವಾರ ಹೋಗೋಣ ಅಂತೇಳಿ. ನನಗೆ ಇರುತ್ತೆ ಇತ್ತು ನಿಜ ಇರ್ಬೇಕಂತೇಳಿ, ಆ ಮಕ್ಳಿಗೋಸ್ಕರ ಇರ್ಬೇಕಂತ ಅನಿಸಿತ್ತು. ಆದರೆ ಏನು ಮಾಡೋದ್ರಿ, ಈ ಥರ ನಮಗೆ ಕಮಿಟ್ಮೆಂಟ್ ಎಲ್ಲ ಇರ್ತಾವಲ್ಲ ರೀ ಇಲ್ಲಿ, ಅವಾಗೆಲ್ಲ ನೆನೆಸ್ಕೊಂಡಾಗ ಎಲ್ಲಿದಪ್ಪ ಅನಿಸ್ಬಿಡ್ತೈತಿ. ಆಮೇಲೆ ಇವ್ರದ್ದು ಸ್ಕೂಲ್ ಐತಿ, ಆಬ್ಸೆಂಟ್ ಆಗೋದ್ರಿಂದನೂ ಮತ್ತು ಕಷ್ಟ ಆಗುತ್ತೆ ಎಲ್ಲ ಅಂತೇಳಿ ನಾನು ಹೊರಟು ಬಂದೆ. ನಂಗೆ ಎಲ್ಲದಕ್ಕಿಂತ ಹೆಚ್ಚಿಗೆ ಟೆನ್ಷನ್ ಇದ್ದಿದ್ದು ಇದೇ ರೀ, ಆರ್ಡ್ರ್ ಎಲ್ಲ ತೊಗೊಂಡಿರ್ತೀವಲ್ಲ ಅವ್ರಿಗೆ ಸೀರೆ ತಲುಪಿಸ್ಬೇಕಲ್ಲ ಅಂತೇಳಿ ಅದು ಭಾಳ ಟೆನ್ಷನ್ ಇದ್ದಿದ್ದು. ಹಾಗಾಗಿ ನಾನು ಬೇಗ ಹೊರಟು ಬಂದೆ. ಆದರೆ ಇದ್ದಿದ್ರೆ ಚಲೋ ಆಕಿತ್ತು ಇನ್ನೊಂದು ಎರಡು ದಿನ, ಇಷ್ಟರು ಒಟ್ಟಿಗೆ ರಾಖಿ ಕಟ್ಟಿ ಇನ್ನೂ ಸ್ವಲ್ಪ ಇನ್ನೂ ಚಂದ ಆಕಿತ್ತು. ನಮ್ದು ಯಾವಾಗಿದ್ರೂ ಇಷ್ಟ ರೀ, ಹಿಂಗೆ ಏನಾದರೂ ಒಂದೊಂದು ಕೆಲಸ ಹಿಡ್ಕೊಂಡಿರ್ತೀವಲ್ಲ, ಎಲ್ಲೂ ಇರೋಕ್ಕಾಗಲ್ಲ. ಒಂದೇ ದಿನದಾಗ ಹೋಗಿ ಹೋಗಿ ಓಡ್ಕೊಂಡು ಓಡ್ಕೊಂಡು ಬಂದುಬಿಡೋದು, ಓಡ್ಕೊಂಡು ಹೋಗೋದು ಓಡ್ಕೊಂಡು ಬಂದುಬಿಡೋದು, ಹಿಂಗೆ ಆಕೈತಿ.
ಆದ್ರೆ ಮೊದ್ಲು ಮನ್ವಿತ ಮನ್ವಿತ ಒಬ್ಬನೇ ಇದ್ದಾಗ ನಾನು ಭಾಳ ಅಂದ್ರೆ ಭಾಳ ಊರಿಗೆ ಹೋಕ್ಕಿದ್ರಿ. ಪಂಚಮಿ ಹಬ್ಬ ಅಂತೂ ಒಂದು ಸರಿ ನಾನು ನಮ್ಮ ನನ್ನ ಗಂಡ ಮನೆ ಇಲ್ಲಿ ಬಾಗಲಕೋಟೆ ಮಾಡೇ ಇಲ್ಲ ರೀ ನಾನು. ಪ್ರತಿ ವರ್ಷ ಪಂಚಮಿಗೆ ನಮ್ಮ ಊರಿಗೆ ಹೋಗ್ತಿದ್ದೆ ನಾನು. ಅವಾಗೆಲ್ಲ ಒಂಥರ ಆ ಜೀವನ ಏನೋ ಒಂಥರ ಚಂದ ಇತ್ತು ಅನ್ನಿಸ್ತೈತಿ ಈ ಥರ ಎಲ್ಲ ನೋಡಿದ್ರೆ. ಇವೆಲ್ಲ ಜವಾಬ್ದಾರಿ ಜಾಸ್ತಿ ರೀ, ಮಕ್ಳು ದೊಡ್ಡೋರಾದಂಗೆಲ್ಲ ಅವ್ರ ಸ್ಕೂಲು, ಆಮೇಲೆ ನಾವು ಇನ್ನೊಂದು ಏನೋ ಮಾಡ್ತಿರ್ತೀವಿ ಕೆಲಸ ಅದು ಇದು ಅಂಥೇಳಿ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡಾಗ ಈ ಥರ ಇರೋಕೆ ಆಗೋದಿಲ್ಲ ರೀ. ಎಲ್ಲರ ಥರ ಇರಬೇಕು, ಎರಡು ದಿನ ಇರಬೇಕು, ಬೇಸರ ಕಳ್ಕೊಂಡು ಹೋಗ್ಬೇಕು, ಅವಕ್ಕೆಲ್ಲ ಚಾನ್ಸ್ ಇರೋದಿಲ್ಲ. ಹಾಗಾಗಿ ಬ ಬಂದ್ರಿ ಅವರು ಭಯ ಆಗ್ತದೆ, ಯಾಕಂದ್ರೆ ಅವ್ರಿಗೆ ಸೀಸನ್ ಅಲ್ರಿ ಅಂಗಡಿದು, ಗಿರಾಕಿ ಇರ್ತೈತಿ, ಮಳೆ ಬಂದು ಬಂದು ನಿಲ್ಲೋದು, ಹವಾಮಾನ ಹೆಂಗೈತಿ ನೋಡ್ತಿರಲ್ಲ, ಥಂಡಿ ಎಲ್ಲ ಇರ್ತೈತಿ. ಅವ್ರದ್ದು ಎಲ್ಲ ಲೋನ್ ಗೀನೆಲ್ಲ ಕಟ್ಟೋವು ಇರ್ತವೆ, ಬಂದ್ ಮಾಡ್ದಂಗೆಲ್ಲ ಕಷ್ಟ. ಮತ್ತು ಹೊಸದಾಗಿ ಅಂಗಡಿ ಬೇರೆ ಆಗೈತಿ, ಅವೆಲ್ಲ ಭಾಳ ರಿಸ್ಕ್ ಅದಾವೆ ರೀ ಈ ಥರ ಬಂದ್ ಮಾಡೋದ್ರಿಂದ. ಹಾಗಾಗಿ ನಮ್ಮ ಸಿಚುವೇಶನ್ ಎಲ್ಲ ಈ ಥರ ಇದ್ವು. ಹಾಗಾಗಿ ಬೇರೆ ಏನಂದಕ್ಕೂ ಹ್ಞೂ ಬೇಡ ಅಂತ ಅನ್ನಲೇ ಇಲ್ಲ ನಾನು. ಅವ್ರಿಗೂ ಮುಂಚೆ ನಾನೇ ನಿಂತಿದ್ದೆ, ಆಯ್ತು ಬರ್ರಿ ಹೋಗೋಣ ಅಂಥೇಳಿ. ಅವರು ನಿನ್ನೆನೇ ಪೂಜೆ ಮುಗ್ಸ್ಕೊಂಡು ಬರೋರು ಇದ್ದರು. ಮತ್ತು ಅತಿ ಅನ್ನಿಸ್ತೈತಿ, ಅಷ್ಟೊಂದು ಕೆಲಸಗಳದಾವೆ ಬಿಟ್ಟು ಹೋಗೋದು ಸರಿಯಲ್ಲ ಅಂತ ಅಂದ್ಕೊಂಡು ಮತ್ತು ಅದೊಂದು ರಾತ್ರಿ ಕಳೆದ್ರು ಅವರು. ಅದಿಷ್ಟು ಮುಗಿಸಿ ಒಟ್ಟಿನಲ್ಲಿ ಇವತ್ತು ಬರೋಕೆ ನಾನು ಹೇಳಿದ್ರು. ನಮ್ಮವ್ವ ಹೋಗ್ತೀನಿ ಅಂತ ಹೇಳಿದ್ದೆ, ನಮ್ಮವ್ವ ಇರು ಅಂತ ಅಂದ್ಲು ರೀ. ಆದ್ರೆ ಹೇಳಿದ್ನಲ್ಲ, ಹಾಗಾಗಿ ಆಯ್ತು ಬಿಡವ್ವ ನಡಿ, ಮತ್ತು ಒಬ್ಬರು ರೊಕ್ಕ ಹಾಕ್ಸ್ಕೊಂಡಿರ್ತೀರಿ, ಅವ್ರಿಗೆ ಕಲ್ ತಲುಪಿಸ್ಬೇಕು ಹೋಗ್ರಿ ಅಂಥೇಳಿ ಜಾಸ್ತಿ ಏನು ಅಂತ ಹೇಳಕ್ಕೆ ಹೋಗಲಿಲ್ಲ. ಹ್ಞೂ ಆಯ್ತು ಹೋಗು ಅಂತ ಅಂದ್ಲು ಅಷ್ಟೆ. ಆಮೇಲೆ ಕೇಳಿ ಹೇಳಿದ್ರಿ, ಅದು ನಮ್ಮ ಅಕ್ಕ ಗೃಹ ಪ್ರವೇಶ ಒಳಗೆ ಹೋಮಕ್ಕೆ ಕೂತಿದ್ದು. ಅದು ನಮ್ಮ ಕಡೆ ಎಲ್ಲ ಗೊತ್ತಿಲ್ಲ ರೀ, ಈ ಥರ ಪ್ರೆಗ್ನೆಂಟ್ ಇದ್ದವರು ಮನೆ ಓಪ್ನಿಂಗ್ ಕಾರ್ಯಕ್ರಮದಾಗ ಅದೆಲ್ಲ ಮಾಡಬಾರ್ದು ಅಂಥೇಳಿ. ಆ ಸರಿ ನಮ್ಮ ಮನೆ ಓಪ್ನಿಂಗ್ನಾಗೂ ಹೇಳಿದ್ರು ಒಂದಿಷ್ಟು ಮಂದಿ, ಒಬ್ಬರು ಇದ್ದರು, ಆ ಥರ ಹೋಗ್ಬಾರ್ದಲ್ರಿ ಅಂತೇಳಿ, ಪ್ರೆಗ್ನೆಂಟ್ ಇದ್ದ ಹೆಣ್ಮಕ್ಳು ಬರಬಾರ್ದು ಅಂಥೇಳಿ. ಇಲ್ಲಿ ನಮ್ಮ ಅಕ್ಕ ಪ್ರೆಗ್ನೆಂಟ್ ಇದ್ಲು ನೋಡಿ ಒಂದು ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಿ, ಅವರು ಇರಬಾರ್ದು ರೀ, ಮಾಡಬಾರ್ದು ಅದೆಲ್ಲ ಅಂಥೇಳಿ. ಹಂಗೇನಿಲ್ಲ ರೀ, ನಮ್ಮ ಕಡೆ ಇದೆಲ್ಲ ಇಲ್ಲ ಬಿಡ್ರಿ ಪದ್ಧತಿ ಗಿದ್ಧತಿ ಈ ಥರ ಎಲ್ಲೂ ಕೇಳಿಲ್ಲ ನಾನು ಯಾರ ಬಾಯಾಗನು. ಮಾಮೂಲಿಯಾಗಿ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ. ಇದ್ದಿದ್ರೆ ನಮ್ಮ ಕಡೆ ಈ ಥರ ಏನಾದರೂ ಶಾಸ್ತ್ರ ಅದಾವ ಅಂದ್ರೆ ಕಟ್ಟುನಿಟ್ಟಾಗಿ ಅಂದ್ರೆ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ ನಾ ಹಳ್ಳಿ ಕಡೆ ಅಂತೂ. ಅದ್ರಾಗ ಉತ್ತರ ಕರ್ನಾಟಕ ಸೈಡ್ ಹಳ್ಳಿ ಕಡೆ ಶಾಸ್ತ್ರ ಸಂಪ್ರದಾಯ ಪದ್ಧತಿ ಭಾಳ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ಆದರೆ ಇದು ಇಲ್ಲಿ ಇಲ್ಲ ರೀ. ಹಾಗಾಗಿ ನಾವು ಕ್ಯಾಶುವಲಾಗಿ ಎಲ್ಲರೂ ಮಾಡಂಗೆ ಮಾಡ್ತಾರೆ. ಆದ್ರೆ ನಿಮ್ಮ ಕಡೆ ಏನಾದರೂ ಇದ್ದು ಇರ್ಬೋದೇನೋ, ನೀವು ಹೇಳಿರಿ. ಏನು ತಪ್ಪಲ್ಲ, ನಿಮ್ಮ ನೀವೆಲ್ಲ ಹೆಂಗೆ ನಡೆಸ್ತೀರ ಅದನ್ನು ಹೇಳಿರಿ ನೋಡಿದ್ದನ್ನ. ಆದರೆ ನಮ್ಮ ಕಡೆ ಅದಕ್ಕೆಲ್ಲ ಫರಕ್ ಬೀಳೋದಿಲ್ಲ ರೀ, ಮಾಡಿಸ್ತಾರೆ.